ಹಲೋ, ನಮಸ್ತೆ ಎಲ್ರಿಗೂ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ನಾನು ನಿಮ್ಮ ವೀಣಾ ಸುರೇಶ್. ಎಲ್ಲರಿಗೂ ನನ್ನ ಕಾರ್ಯಕ್ರಮವಾದ ಕಥಾಸರಣಿ ರಾಗಸುತೆ ಜೊತೆ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಸಾರಿ, ನಿನ್ನೆ ಹಾಕ್ತೀನಿ ಎಪಿಸೋಡ್ ಅಂತಿದ್ದೆ, ಸ್ವಲ್ಪ ಪ್ರಾಬ್ಲಮ್ ಆಗಿರೋದ್ರಿಂದ ಇವತ್ತು ಹಾಕ್ತಾಯಿದ್ದೀನಿ. ನೋಡ್ತಾ ಇರೋರು, ಕೇಳ್ತಾ ಇರೋರು ಎಲ್ಲರೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ಸು ಕಮೆಂಟ್ಸು ಕೊಡೋದನ್ನು ಮಾತ್ರ ಮರಿಬೇಡಿ. ರೀನಾಳ ಕ್ಯಾಬಿನ್ ಒಳ ನಡೆದಿದ್ದಳು ಕುಂಕುಮ. ಅವಳನ್ನೇ ಗಮನಿಸುತ್ತಾ ಅತ್ತ ಹೆಜ್ಜೆ ಹಾಕುತ್ತಿದ್ದವನು ಥಟ್ಟನೇ ಎಚ್ಚೆತ್ತಿದ್ದ ಆಯುಷ್ ಅಲ್ಲಿಯೇ ನಿಂತುಬಿಟ್ಟ. ತಲೆ ತಗ್ಗಿಸಿ ಹಣೆ ಒತ್ತಿಕೊಂಡ. ಥತ್, ಏನು ಮಾಡ್ತಾ ಇದ್ದೀನಿ ನಾನು? ಯಾರು ಹೆಂಗಾದರೂ ಇರಲಿ, ನನಗೇನು? Bloody beggars. ಮತ್ತೆ ಕೋಪ ಜಾಗೃತವಾಗಿತ್ತು ಅವನ ಮನಸ್ಸಿನಲ್ಲಿ. ದವಡೆ ಬಿಗಿದವನೇ ಸರ್ರನೆ ತನ್ನ ಕಾರಿನತ್ತ ನಡೆದಿದ್ದ. ಸುತ್ತ ಬೌನ್ಸರ್ಗಳು ಸುತ್ತುವರೆದಿದ್ದರು. ಅವನು ಹೊರಬರುತ್ತಿದ್ದಂತೆಯೇ, ಬಂದ್ಯಾ ಬಾಬಾ, ಕೇಳಿದ್ಯಾ ಔಟ್ಫಿಟ್ ರೆಡಿಯಾಗಿ ಅವರತ್ರ ಬಂದಿದೆಯಂತ? ಏನು ಹೇಳಿದ್ರು ವಿಂದ್ಯಾ? ಇವಳತ್ತ ನೋಡದೆಯೇ ವ್ಯಂಗ್ಯವಾಗಿ ಕೇಳಿದ್ದಳು ರೀನಾ. ಎಸ್ ಮೇಡಮ್, ಕೇಳಿದೆ. ಇಲ್ಲ, ನನ್ನತ್ರ ಇನ್ನೂ ಬಂದಿಲ್ಲ ಅಂದರು ಮೇಡಮ್. ಅವರು ಡಿಸೈನ್ ಮಾಡಿ ಕೊಟ್ಟಿದ್ರಂತೆ, ಇನ್ನೂ ಸ್ಟಿಚ್ ಆಗಿ ಅಲ್ಲಿ ಬಂದಿಲ್ವಂತೆ. ಬೇಕೆಂದೇ ತಾನೂ ಹೀಗೆಯೇ ಹೇಳಿದ್ದಳು ಕುಂಕುಮ. ವಾಟ್, ಏನು ಹಂಗಂದ್ರ ನಿನ್ನತ್ರ? ಮತ್ತೆ ನನ್ನತ್ರ ಎಲ್ಲ ಔಟ್ಫಿಟ್ಗಳು ಸ್ಟಿಚ್ ಆಗಿ ಬಂದಿವೆ ಅಂದ್ರಲ್ಲ ಎಂದು ಗಾಬರಿಯಿಂದ ಹೇಳಿಬಿಟ್ಟಿದ್ದಳು ರೀನಾ. ಇವಳ ಮುಖದಲ್ಲಿ ವ್ಯಂಗ್ಯ ನಗು ಮೂಡಿತು. ಅವಳತ್ತ ತಿರುಗಿ ಅವಳ ಮುಖ ನೋಡಿದ ರೀನಾಗೆ ಅರ್ಥವಾಗಿತ್ತು ತನ್ನ ಹತ್ತಿರ ಸುಳ್ಳು ಹೇಳುತ್ತಿದ್ದಾಳೆ ಹುಡುಗಿ ಎಂದು. ಹೌದು, ಎಲ್ಲ ಅವರ ಹತ್ತಿರವೇ ಇದೆ ರೀನಾ ಮೇಡಮ್. ನಾನೇನಾದರೂ ನಿಮ್ಮ ಆಸ್ತಿನ ನುಂಗಿದ್ದೀನಾ ಹೆಂಗೆ ಹಿಂದಿನ ಜನ್ಮದಲ್ಲಿ? ಈ ಜನ್ಮದಲ್ಲಿ ಅದರ ರಿವೆಂಜ್ ತೀರಿಸ್ಕೋತಾ ಇದ್ದೀರಾ ಹೆಂಗೆ? ಅಲ್ಲ, ನಾನು ಹೊಸಬಳು ನಿಮ್ಮ ಈ ನಕ್ಷತ್ರ ಲೋಕಕ್ಕೆ ಅಂತ ಗೊತ್ತಿದ್ರೂ ನನ್ನ ಅತ್ಲಾಗಿಂದ ಇತ್ಲಾಗೆ, ಇತ್ಲಾಗಿಂದ ಅತ್ಲಾಗೆ ಓಡಿಸ್ತಾ ಇದ್ದೀರಲ್ಲ, ಅದಕ್ಕೆ ಕೇಳಿದೆ ಎಂದಿದ್ದಳು ಕುಂಕುಮ. ನಾನ್ಸೆನ್ಸ್ ಎಂದು ಕಾಲನ್ನು ಅಪ್ಪಳಿಸಿ ತನ್ನ ಕೆಲಸಕ್ಕೆ ನಡೆದಿದ್ದಳು ರೀನಾ. ನಿಜಮೇ, ನೀಕು ಮಾತ್ರಮೇ ಸೆನ್ಸೊಂದಿ, ಮಿಗಿಲಿನ ಅಂದರೂ ನಾನ್ಸೆನ್ಸೇ. ನಿಜವೇ, ನಿನಗೆ ಮಾತ್ರ ಸೆನ್ಸ್ ಇದೆ, ಬೇರೆ ಎಲ್ಲರೂ ನಾನ್ಸೆನ್ಸೇ. ಆಹಾ, ಎಂತ ಮಾತಾಡ್ತೀಯವ್ವ ತಾಯಿ, ಮಾಡೋದೆಲ್ಲ ಮಾಡ್ಬಿಟ್ಟು ಈಗ ನಮಗೆ ಅಂತವಳೆ. ನಕ್ಷತ್ರ ಲೋಕದಲ್ಲಿ ಎಂತೆಂಥ ನಕ್ಷತ್ರಗಳು ಇದಾವಪ್ಪ దేవుಡ. ಮೇಲೆ ನೋಡಿ ಕೈ ಮುಗಿದವಳಿಗೆ ಈಗ ಹೊಟ್ಟೆಯ ನೆನಪಾಗಿತ್ತು. ಮಧ್ಯಾಹ್ನ 1:30 ಸಮಯ. ನಕ್ಷತ್ರ ಫ್ಯಾಷನ್ಸಲ್ಲಿ 1ರಿಂದ 2 ಗಂಟೆಯ ಸಮಯ ಲಂಚ್ ಅವರ್. ಈ ವಯ್ಯಾರಿ ಗಡದ್ದಾಗಿ ಊಟ ಮಾಡಿ ಕುಂತವಳೇನೋ, ನನ್ನ ಮಾತ್ರ ಓಡಾಡಿಸ್ತಾವಳೆ. ನನಗೆ ಮೊದಲೇ ಹೊಟ್ಟೆ ಹಸಿವು ತಡ್ಕೊಳಕ್ಕಾಗಲ್ಲ.
ಇದಕ್ಕೇನು ಗೊತ್ತಾಗಬೇಕು ನಮ್ಮ ಸಂಕಟ? ಮಂದ ಇರೋವಲ್ಲಿ ನಾನೇ ಹೋಗ್ತೀನಿ. ಅವಳು ಯಾಕೋ ಇನ್ನೂ ಬಂದಿಲ್ವಲ್ಲ? ಬತ್ತೀನಿ ಲಂಚ್ ಅವರಲ್ಲಿ ಒಟ್ಟಿಗೆ ಊಟ ಮಾಡೋಣ ಅಂದವಳು. ಅಥವಾ ಈ ಲೋಕದವರು ಅವಳನ್ನ ಒಳಗೆ ಬಿಟ್ಟಿಲ್ವಾ? ಏನಾರ ಆಗಲಿ, ನನಗಂತೂ ಹೊಟ್ಟೆ ಒಳಗಿರೋ ಹುಳಗಳೆಲ್ಲ ಸತ್ತೋದೋ. 6 3 ಆಗಲಿ, 3 6 ಆಗಲಿ, ನಾನು ಈಗ ಊಟಕ್ಕೆ ಹೋಗೋದೆಯಾ ಎಂದುಕೊಂಡವಳು ರೀನಾಗೆ ಊಟ ಮಾಡಿ ಬರುವುದಾಗಿ ಹೇಳಿ ಅವಳ ಉತ್ತರಕ್ಕೂ ಕಾಯದೆ ನಡೆದು ಬಿಟ್ಟಿದ್ದಳು ಆಚೆ ಕುಂಕುಮ. ಹೊರಟವಳಿಗೆ ಕಂಡಿದ್ದ ಆಯುಷ್ ಆಚಾರ್ಯ, ಅರೆ ಅವರೇ ತಾನೇ ಇವಯ್ಯ, ನಕ್ಷತ್ರ ಲೋಕದ ಅನಭಿಷಿಕ್ತ ದೊರೆ, ಈ ಲೋಕದ ಸೃಷ್ಟಿಕರ್ತ? ಆಶ್ಚರ್ಯದಿಂದ ಕಣ್ಣು ಸಂಕುಚಿಸಿ ಅತ್ತಲೇ ನೋಡುತ್ತಾ ಹೊರಬಂದಿದ್ದಳು ಹುಡುಗಿ. ಹೌದು ಹೌದು, ಅನುಮಾನನೇ ಇಲ್ಲ, ಇವರು ಅವರೇಯ. ಈ ಮನುಷ್ಯ ಸಾಮಾನ್ಯವಾಗಿ ಯಾರ ಕಣ್ಣಿಗೂ ಕಾಣಿಸಲ್ಲ ಅಂತಿತ್ತಲ್ಲ ನಮ್ಮ ಮಂದ. కానీ ఈరోజు నాకు 2 సారి కనిపించారు. ಆದರೆ ಇವತ್ತು ನನಗೆ 2 ಸಾರಿ ಕಾಣಿಸಿದ್ರು ಅಂದರೆ ನಾನು ಭಯಂಕರ ಪುಣ್ಯ ಮಾಡಿದ್ದೀನಿ ಬಿಡು. ಈ ಸ್ವರ್ಗದ ಅಧಿಪತಿ ನನಗೆ ಒಂದ್ಸಲ ಅಲ್ಲ ಎರಡೆರಡು ಸಲ ಕಂಡ್ರು ಅಂದರೆ ಸುಮ್ಮನೆನಾ? ಕಾಡಿಗೆ ಕಂಗಳನ್ನು ತಿರುಗಿಸುತ್ತಾ ತನಗೆ ತಾನೇ ಮಣಗುಟ್ಟುತ್ತಾ ಮುಗುಳ್ನಗುತ್ತಾ ಹೊರಬಂದಿದ್ದಳು ಹುಡುಗಿ. ಅವಳದೇ ಪ್ರಪಂಚದಲ್ಲಿ ಮುಳುಗಿದ್ದಳು ಅವಳು. ಅವಳ ಸ್ವಭಾವವೇ ಅದು. ಪ್ರತಿ ಕ್ಷಣ ಪ್ರತಿ ಘಳಿಗೆಯನ್ನೂ ಆನಂದಿಸಿ ಜೀವಿಸುತ್ತಿದ್ದಳು ಹುಡುಗಿ. ತನ್ನ ಮನಸ್ಸಿನಲ್ಲಿ ಸಾವಿರ ನೋವಿರಲಿ, ಅದನ್ನು ಬೇರೆಯವರಿಗೆ ಕಾಣಲು ಬಿಡುತ್ತಿರಲಿಲ್ಲ ಅವಳು. ಅದು ಅವಳಿಗೆ ಇಷ್ಟವಾಗುತ್ತಿರಲಿಲ್ಲ. ನಾವು ನಮ್ಮ ಸಂತೋಷವನ್ನು ಬೇರೆಯವರೊಂದಿಗೆ ಹಂಚಿಕೊಂಡು ಸಂಭ್ರಮಿಸಬೇಕೇ ಹೊರತು ನಮ್ಮ ನೋವು ದುಃಖವನ್ನಲ್ಲ ಎನ್ನುವುದು ಅವಳ ಭಾವನೆ. ಕಾರಿನ ಡ್ರೈವರ್ ಸೀಟಿನಲ್ಲಿ ಕುಳಿತು ಸೀಟ್ ಬೆಲ್ಟ್ ಬಿಗಿದುಕೊಳ್ಳುತ್ತಿದ್ದವನಿಗೆ ಸೈಡ್ ಮಿರರಲ್ಲಿ ಮತ್ತೆ ಕಾಣಿಸಿದ್ದಳು ಹುಡುಗಿ. ಕಣ್ಣು ಸಂಕುಚಿಸಿ ಹಣೆ ಸವರಿಕೊಂಡಿದ್ದ ಆಯುಷ್ ಆಚಾರ್ಯ. ಅವಳ ಮುಖದಲ್ಲಿದ್ದ ನಗು, ನೆಮ್ಮದಿಯ ಭಾವ ಅವನಿಗೆ ಪ್ರತಿ ಸಲವೂ ವಿಸ್ಮಯವೇ. ಅದೇ ಅವನಿಗೆ ಅರಿಯದ ಅಸಹನೆಯ ಭಾವ ಉಂಟು ಮಾಡುತ್ತಿತ್ತು. ಅವನ ಕೋಪವನ್ನು ಮತ್ತೆ ಮತ್ತೆ ಜಾಗೃತಗೊಳಿಸುತ್ತಿತ್ತು. ಬ್ಲಡಿ ಮಿಡಲ್ ಕ್ಲಾಸ್ ಗರ್ಲ್, ನನ್ನ ನೆಮ್ಮದಿ ಕೆಡಿಸೋಕ್ಕೋಸ್ಕರನೇ ನನ್ನ ಕಣ್ಣಿಗೆ ಕಾಣಿಸ್ತಾಳೆ ಅನ್ಸುತ್ತೆ. ಶಿಟ್! ಸ್ಟಿಯರಿಂಗ್ ಮೇಲೆ ಒಂದು ಸಲ ಗುದ್ದಿ ತನ್ನ ಕೋಪ ತೀರಿಸಿಕೊಂಡಿದ್ದ ಆಯುಷ್. ತಲೆ ಒದರಿದವನೇ ಮತ್ತೆ ಎತ್ತಲೂ ದೃಷ್ಟಿ ಹರಿಸದೆ ದವಡೆ ಬಿಗಿದು ಕಾರ್ ಸ್ಟಾರ್ಟ್ ಮಾಡಿ ಮನೆಯತ್ತ ನಡೆದಿದ್ದ. ಅವನು ಹೊರಡುವುದನ್ನೇ ಕಾಯುತ್ತಿದ್ದ ಬೌನ್ಸರ್ಗಳ ಕಾರುಗಳೂ ಸಹ ಅವನ ಕಾರಿನ ಹಿಂದೆಯೇ ರೊಯ್ಯನೆ ಶರವೇಗದಲ್ಲಿ ನಡೆದಿದ್ದವು. ಏ ಮಂದ, ಎಷ್ಟೊತ್ತೇ ನಿನ್ನ ಕಾಯದು? ನಿನ್ನ ನಂಬ್ಕಂಡ್ರೆ ನಮ್ಮ ಹೊಟ್ಟೆಗೆ ತಣ್ಣೀರು ಬಟ್ಟೆನೇ ಗತಿಯಾಗಿತ್ತು ಇವತ್ತು ನೋಡು. ಏನೋ ನಾನು ದೊಡ್ಡ ಮನಸ್ಸು ಮಾಡಿ ನಿನ್ನ ಹುಡುಕೊಂಡು ನಿನ್ನ ಹತ್ರನೇ ಬಂದಿದ್ದಕ್ಕೆ ಸರಿ ಹೋಯಿತು. ನೀನು ಬದುಕಂಡೆ, ನಾನು ಉಳ್ಕಂಡೆ. ಯಾಕೆ ಬರಲಿಲ್ಲ ಆವಾಗ್ಲೇಯ ಎಂದಿದ್ದಳು ಕುಂಕುಮ ತನ್ನ ಮಾಮೂಲಿ ಧಾಟಿಯಲ್ಲಿ ಗೆಳತಿಯ ಹತ್ತಿರ.
ಮಾತಾಡಬೇಡ ನೀನು. ನಾನು ಬಂದಾಗ ಅದೆಲ್ಲಿ ಹೋಗಿದ್ದೆ ನೀನು? ನಿನ್ನ ರೀನಾ ಮೇಡಮು ನನ್ನ ಅಸಿಸ್ಟೆಂಟ್ ಹೆಸರಿಗೆ ಮಾತ್ರ ಅದೆಲ್ಲೆಲ್ಲೇ ಅಲೀತಾ ಇದ್ದಾಳೋ. ನನ್ನ ಕೇಳಿದರೆ ನನಗೇನು ಗೊತ್ತು, ಹೋಗಿ ಹುಡುಕು ಅಂತವ ಗುರ್ರಂತೂ ನನ್ನ ಮ್ಯಾಲೆಯ. ಅಷ್ಟಕ್ಕೂ ಎಲ್ಲಿ ಹೋಗಿದ್ದವ ನೀನು ಲಂಚ್ ಅವರಲ್ಲಿ? ಮಂದಾರ ಇವಳ ಮೇಲೆ ಗುರ್ರಂದಿದ್ದಳು ಈಗ. దేవుడా, అబద్ధం, శుద్ధ అబద్ధం, ఎలాంటి పిల్లల్రా ఇది బాబోయ్, ದೇವ್ರೇ, ಸುಳ್ಳು, ಶುದ್ಧ ಸುಳ್ಳು, ಎಂಥ ಹೆಣ್ಣಪ್ಪ ಇದು ಯಪ್ಪ ಎಂದು ಮೇಲೆ ನೋಡಿ ಕೈ ಮುಗಿದಿತ್ತು ಹುಡುಗಿ ರೀನಾ ಹೇಳಿದ್ದ ಸುಳ್ಳಿಗೆ ತಲೆಕೆಟ್ಟು. ಆಹಾ, ಎಂಥ ಫ್ರೆಂಡೇ ನೀನು. ಆ ನಕ್ಷತ್ರ ಲೋಕದ ಸುಂದರಿ ಹೇಳಿದ್ಲಂತೆ, ಇವಳುವೇ ತಲೆ ಅಲ್ಲಾಡಿಸ್ಬಿಟ್ಟು ಬಂದ್ಲಂತೆ. ಅದೊಂದು ವಿಚಿತ್ರ ಪ್ರಾಣಿ ಕಣ್ಮಂದ, ಅದರ ಕತೆ ಏನು ಕೇಳ್ತೀಯ? ಥತ್, ನನ್ನ ಗ್ರಾಚಾರ ಈ ಲೆವೆಲ್ಗೆ ಕೆಟ್ಟಿರುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ ಬಿಡು ಮಂದ. ಉಣ್ಲಿಲ್ಲ ತಿನ್ನಲಿಲ್ಲ ತಲೆಗೆ ಬಂದು ಹೊಡೀತು ಅಂದಂಗೆ ಆ ಸುಂದರಿ ಹೋಗಿ ಬಂದು ನನ್ನ ತಲೆ ಮೇಲೆ ಕೂತ್ಕೊಳ್ಳುತ್ತೆ ಕಣೆ ಮಾರೈತಿ. ಇರು, ಮೊದಲು ಹೊಟ್ಟೆ ಪೂಜೆ ಮಾಡ್ಕೊಳ್ಳೋಣ, ಆಮೇಲೆ ಹೇಳ್ತೀನಿ ನಮ್ಮ ನಕ್ಷತ್ರ ಲೋಕದ ಸುಂದರಿ ಕಥೆಯ. ನನ್ನ ಹೊಟ್ಟೆಲಿ ಹೆಗ್ಗಣಗಳು ಓಡಾಡ್ತಾವೆ ಎನ್ನುತ್ತಾ ಲಂಚ್ ಬಾಕ್ಸ್ ಓಪನ್ ಮಾಡಿದ್ದಳು ಕುಂಕುಮ. ಅವಳ ಮಾತಿಗೆ ನಕ್ಕು ಅವಳ ತಲೆಗೊಂದು ಮೊಟಕಿ ತಾನೂ ತನ್ನ ಬಾಕ್ಸ್ ಓಪನ್ ಮಾಡಿದ್ದಳು ಮಂದಾರ. ನೀನು ಹೋಗಲೇಬೇಕು ಕಣೋ ಆಯು, ಇದು ನಮ್ಮ ಕಂಪನಿಯ ರೆಪ್ಯುಟೇಷನ್ ಪ್ರಶ್ನೆ ನೋಡು. ನಮ್ಮ ಮೇನ್ ಕಾಂಪಿಟೇಟರ್ಸ್ ಕೂಡ ಬರ್ತಾ ಇದ್ದಾರೆ, ಏನೂ ಮಿಸ್ಟೇಕ್ಸ್ ಆಗೋ ಹಾಗಿಲ್ಲ. ಅದು ಅಲ್ಲದೆ ನೀನೇ ಮೇನ್ ಮಾಡೆಲ್ ಜೊತೆ ಕೊನೆಯಲ್ಲಿ ಹೆಜ್ಜೆ ಹಾಕಬೇಕಾಗುತ್ತೆ ತಾನೇ, ತಪ್ಪಿಸ್ಕೊಳ್ಳೋ ಹಾಗಿಲ್ಲ ಕಣೋ ಯಾವುದೇ ಪರಿಸ್ಥಿತಿಯಲ್ಲಿ ಕೂಡ ಎಂದಿದ್ದರು ರಘುನಂದನ್ ಆಚಾರ್ಯ. ಚಿಂತೆಯಿಂದ ಹಣೆ ಒತ್ತಿಕೊಂಡಿದ್ದ Ayush Acharya. You are right dad, Varu ಕೂಡ ಇದನ್ನೇ ಹೇಳ್ತಾ ಇದ್ದ. But you know my situation dad, ನಾಟ್ಯ ಪುಟ್ಟಿ ನನ್ನ ಬಿಟ್ಟು ಇರಲ್ಲ. ಈ ಮಧ್ಯ ನಾನು ಎಲ್ಲೂ ಕೂಡ ಅವಳನ್ನು ಬಿಟ್ಟು ದೂರ ಹೋಗಿರಲಿಲ್ಲ ಅಲ್ವಾ? ನನ್ನನ್ನು ತುಂಬ ಹಚ್ಕೊಂಡ್ಬಿಟ್ಟಿದ್ದಾಳೆ ಅವಳು. ನಾನು ಹೋದರೆ ಜಾನಿಗೆ ಅವಳನ್ನು ಸಂಭಾಳಿಸೋದು ಕಷ್ಟ ಡ್ಯಾಡ್. ನನ್ನ ನೋಡದೆ ರಾತ್ರಿಯ ಊಟ ಸಹ ಮಾಡಲ್ಲ ಅದು. ಈ ಪರಿಸ್ಥಿತಿಯಲ್ಲಿ ಏನು ಮಾಡೋದು ಅಂತಲೇ ಅರ್ಥ ಆಗ್ತಿಲ್ಲ ಡ್ಯಾಡ್, ಅಸಹಾಯಕನಾಗಿ ಹೋಗಿದ್ದ ಆಯುಷ್. ಏನೂ ಮಾಡೋ ಹಾಗಿಲ್ಲ ಆಯು, ನೀನಂತೂ ಹೋಗಲೇಬೇಕಾಗುತ್ತೆ. ನಾಳೆ ಒಂದು ದಿನ ಟೈಮ್ ಇದೆ ನಮ್ಮ ಹತ್ರ, ಏನಾದರೂ ಸೊಲ್ಯೂಷನ್ ಸಿಗುತ್ತಾ ಯೋಚನೆ ಮಾಡೋಣ ಎಂದಿದ್ದರು Raghunandan Acharya. Okay dad, let's see. ನೀವು ಊಟ ಮಾಡಿದ್ರಾ? ಫಿಸಿಯೋಥೆರಪಿ ಎಲ್ಲ ಸರಿಯಾಗಿ ನಡೀತಾ ಇದೆ ತಾನೇ? ನಾನಿನ್ನು ಹೊರಡ್ತೀನಿ ಡ್ಯಾಡಿ, ನಾಟ್ಯ ಪುಟ್ಟಿ ಕಾಯ್ತಾ ಇರುತ್ತೆ ನಾನು ಹೋಗೋದನ್ನೇ. ಮುಗುಳ್ನಕ್ಕು ತಂದೆಯ ರೂಮಿನಿಂದ ಹೊರನಡೆದಿದ್ದ ಆಯುಷ್ ಆಚಾರ್ಯ. ಅದೇನು ಗೊತ್ತಾ ಮಂದ, ನಿನ್ನ ಮಾತು ಕಟ್ಕೊಂಡು ನಿಮ್ಮ ನಕ್ಷತ್ರ ಲೋಕಕ್ಕೆ ಬಂದು ನನಗೆ ಹಗಲಲ್ಲೇ ನಕ್ಷತ್ರ ಕಾಣೋ ಹಂಗಾಗಿದೆ ಕಣೆ. ಥತ್, ಅದ್ಯಾವ ಮುಹೂರ್ತದಾಗಿ ಇಲ್ಲಿ ಕೆಲಸಕ್ಕೆ ಅಪ್ಲೈ ಮಾಡಿದ್ನೋಮ್ಮ ನಾನು. ನಾ ಬುರ್ರ ಪನಿ ಚೆಯ್ಯಕಂಡ ನನ್ನ ತಲೆ ಕೆಲಸ ಮಾಡಿದೆ. ಅನ್ನಿ ನಾ ಕರ್ಮಂ, ಎಲ್ಲ ನನ್ನ ಕರ್ಮ, ನಾಟಕೀಯವಾಗಿ ತಲೆ ಚಚ್ಚಿಕೊಂಡಿದ್ದಳು ಕುಂಕುಮ.
ನನ್ನ ನೆಮ್ಮದಿನ ನನ್ನ ಕೈಯಾರ ನಾನೇ ಬಲಿ ಕೊಟ್ಕೋಬೇಕು ಅಂತಾನೆಯ ಈ ನಕ್ಷತ್ರ ಲೋಕದೊಳಗೆ ಬಂದೆ ನೋಡು. ಎಲ್ಲ ನಿನ್ನಿಂದಾನೇಯ ಕಣ್ಮಂದ. ಕೋಪದಿಂದ ಗೆಳತಿಯನ್ನ ನೋಡಿದ್ದಳು ಹುಡುಗಿ. ಇದೊಳ್ಳೆ ಕತೆ ಆಯ್ತಲ್ಲೇ ಕುಂಕುಮ್, ಅನಿಷ್ಟಕ್ಕೆಲ್ಲ ಶನೀಶ್ವರನೇ ಕಾರಣ ಅಂದಂಗೆ ಹೋಗಿ ಬಂದು ನನಗೆ ಅಂತೀಯಲ್ಲೇ ಮಾರೈತಿ ನೀನು. ಅದೇನಾಯ್ತೆ ಅಂತ ಅನಾಹುತ ಈಗ? ಅದ್ನಾರು ಹೇಳ್ಬಿಟ್ಟು ಬೈಯೋದು ಬೈತೀಯ ಎಂದಿದ್ದಳು ಮಂದಾರ ತಲೆಕೆಟ್ಟು. ಮತ್ತಿನ್ನೆಂತ ಮಂದ, ನಮ್ಮ ನಕ್ಷತ್ರ ಫ್ಯಾಷನ್ನು ಹಾಗೆ ಹಿಂಗೆ ಈ ಲೋಕದಾಗೆ ಎಲ್ಲೂ ಇಲ್ದಿರ ಕಂಪ್ನಿ ಇದು ಅಂತವ ಇಷ್ಟಿಷ್ಟೂದ್ದ ಭಾಷಣ ಬಿಗ್ದಲ್ಲ ನೀನು. ನಿಂಗೆ ಇಲ್ಲಿ ಕೆಲಸ ಸಿಕ್ಕಿದ್ರೆ ನಿನ್ನ ಅದೃಷ್ಟ ಕುಲಾಯಿಸ್ದಂಗೆಯ ಅಂದೆ. ಎಂಥ ಅದೃಷ್ಟ ನನ್ನ ಮುಖ. ఎందుకురా వచ్చాను అనిపిస్తుంది ఇక్కడ, ಯಾಕಾದರೂ ಬನ್ನೋ ಅನ್ನಿಸ್ತಾ ಇದೆ ಇಲ್ಲಿ. ಅದೇ ಕಣೆ, ಯಾಕೆ ಬಂದು ಇನ್ನು ಒಂದಿನನೂ ಆಗಿಲ್ಲ, ಆಗಲೇ ಏನಾಯ್ತೆ ನಿಂಗೆ ಅಂಥದ್ದು? ಅದ್ನಾರ ಹೇಳ್ಬಿಟ್ಟು ಉಗಿಯೇ ಮಾರೈತಿ, ಯಾಕೆ ಉಗ್ದೆ ಅಂತಾರ ಗೊತ್ತಾಗಲಿ ನನಗೆ ಎಂದಳು ಮಂದಾರ. ಏಮಾయిందా, ಏಂ ಅవ్వలేదు ಅಡಗು దేవుడా, ಏನಾಯ್ತಾ ಏನಾಗಲಿಲ್ಲ ಅಂತ ಕೇಳು దేవుడా. ಮನುಷ್ಯರೇನೇ ಇಲ್ಲಿರೋರು ಮಾರೈತಿ, ರೋಬೋಟ್ಗಳು ಒಬ್ರಾರ ಇದ್ದಾರ ನೆಟ್ಗೆ ಮಾತಾಡೋರು ಇಲ್ಲಿ? ಹುಡುಕಿದ್ರೂ ಒಂದು ನರಪಿಳ್ಳೆನೂ ಸಿಗಲ್ವಲ್ಲೇ ನೆಟ್ಗೆ ಮಾತಾಡೋರು. ಥತ್, ಮಾತಾಡಿದ್ರೆ ಒಳ್ಳೆ ಮುತ್ತು ಉದ್ರದಂಗೆ ಆಡ್ತವೆ. ಇನ್ನು ನಮ್ಮ ರೀನಾ ಸುಂದ್ರಿನೂ ಅದೇ, ನನ್ನ ಪ್ರಾಣ ತೆಗೆಯೋಕೆ ಅಂತಲೇ ಕಾಯ್ಕೊಂಡು ಕುಂತದೆ. ಅಲ್ಲ, ನಾನೇನು ಮಾಡಿದ್ದೀನಿ ಅಂತವ ನನ್ನ ಮೇಲೆ ಗುರ್ರ್ ಅಂತದೋ ಈ ಸುಂದ್ರಿ ಕಾಣೆ. ಕೇಳೇ ಬಿಟ್ಟಿದ್ದೀನಿ ಅವಳನ್ನೇಯ, ನಾನೇನಾರ ನಿಮ್ಮ ಅಪ್ಪಂದು ಆಸ್ತಿ ಗೀಸ್ತಿ ನುಂಗಿದ್ದೀನ ಯಾವ್ದಾರ ಜನ್ಮದಾಗೆ ಅಂತವ. ನನ್ನ ಒಂದೇ ಸಮ ನಕ್ಷತ್ರ ಲೋಕನ ಸುತ್ತಿಸ್ತಾ ಅದೇ ಬೇಕು ಬೇಕು ಅಂತನೇಯ. ಈಗ ನೋಡಿದ್ರೆ ನಿನ್ನತ್ರ ನಾನೇ ಎಲ್ಲೋ ಸುತ್ತೋಕೋಗಿದ್ದೀನಿ ಅಂದದೆ. ಎಂಥ ಹೆಣ್ಣಿರಬೇಕು ಸುಪನಾತಿ ಸುಬ್ಬಿ, ನಂಗೇನಾರ ತಲೆ ಕೆಟ್ಟಿದ್ಯಾ ಈ ಲೋಕನೆಲ್ಲ ಸುತ್ತಕ್ಕೆ? దేవుడా దేవుడా, ನನ್ನ ತಾಪತ್ರಯ ಯಾರಿಗೆ ಹೇಳೋಣ? ಒಂದೇ ಕಣ್ಣಲ್ಲಿ ಅಳುತ್ತಿದ್ದಳು ಕುಂಕುಮ ನಾಟಕೀಯವಾಗಿ.